ಅಣ್ಣ, ಎಲ್ಲ ರೆಡಿ ಆಗಿದೆ ಅಣ್ಣ.
Table ಮೇಲೆ.
ಅಲ್ಲ, ಆರ್ತಿ ಆರ್ತಿ ಅದು ಆರ್ತಿ.
ಅದು ಊರಿ.
ಅವು ಕ್ಯಾಂಟನ್ ಹೋದ್ರ
Happy birthday, happy birthday sir, happy birthday.
ತಮ್ಮನ ಅಷ್ಟು ದೂರ ಇದ್ದಾನ ಈಗೇನು ಗೊತ್ತಿಲ್ಲ ತಿಂತಾನ.
ಶೀಲಾ, ಮೈಲಿಗೆಯಾದ ಈ ಬಟ್ಟೆಗಳನ್ನ ಬಿಚ್ಚಿ ಬಿಸಾಕ್ತಾ ಇದ್ದೇನೆ. ಯಾಕೆ ಶೀಲಾ, ಯಾಕೆ ಗಾಬರಿ ಆದೆ? ಮೈಲಿಗೆಯಾದ ಈ ಬಟ್ಟೆಗಳನ್ನ ಬಿಚ್ಚಿ ಬಿಸಾಕುತ್ತಿದ್ದೇನೆ ಎಂದು ಹೇಳಿದೆ. ಒಂದು ವೇಳೆ ಕೊಳೆಯಾದ ಈ ಬಟ್ಟೆಗಳನ್ನೇ ತೊಟ್ಟುಕೊಂಡು ಈ ಕೊಳಕು ಸಮಾಜದಲ್ಲಿ ನಿನ್ನ ಗಂಡನಾದ ನಾನು ಕೊಳಕನಾಗಿಯೇ ಬಾಳಬೇಕೆಂದು ನೀನು ಬಯಸುವುದಾದರೆ ಪುನಃ ಈ ಬಟ್ಟೆಯನ್ನೇ ತೊಟ್ಕೊಳ್ತೇನೆ.
ಛೀ, ಇಲ್ಲ ಅಂದ್ರೆ ನೀವು ಯಾವಾಗಲೂ ಶುಭ್ರವಾದ ಬಟ್ಟೆಗಳನ್ನು ಧರಿಸಬೇಕು.
Good, very good. Sheela, ನಾನೊಬ್ಬನೇ ಶುಭ್ರವಾದ ಬಟ್ಟೆಗಳನ್ನು ಧರಿಸಿದ್ರೆ ಸಾಕೆ? ನನ್ನ ಬಾಳಿನ ಎರಡು ಕಣ್ಣುಗಳಾದ ನೀವು ನೀವುಗಳು ಶುಭ್ರವಾಗಿರುವುದು ಬೇಡವೇ?
ಹೌದು ಸ್ವಾಮಿ, ನಾವು ಶುಭ್ರವಾದ ಬಟ್ಟೆಗಳನ್ನೇ ಧರಿಸಬೇಕು.
ಹಾ, ಅದಕ್ಕಾಗಿಯೇ ನಾನಿಂದು ನಮ್ಮೆಲ್ಲರಿಗೂ ಹೊಸ ಬಟ್ಟೆಯನ್ನು ತಂದಿರೋದು. ಹೊಸ ಬಟ್ಟೆಗಳಲ್ಲಿ ನಾವು ಒಬ್ಬರಿಗಿಂತ ಒಬ್ರು ಒಬ್ಬರಿಗಿಂತ ಒಬ್ರು ಶುಭ್ರವಾಗಿ ಕಾಣ್ತಾ ಇದ್ದೇವಲ್ವೇ ಮಹೇಂದ್ರ?
ಹಾ, ಹೌದಣ್ಣ.
ಏನ್ ಹೌದು?
ಅದೇ ಹೊಸ ಬಟ್ಟೆಗಳನ್ನ ಧರಿಸಿಕೊಂಡ ನಾವು ಒಬ್ರಿಗಂತ ಒಬ್ಬರು ಶುಭ್ರವಾಗಿ ಕಾಣಿಸ್ತಿರೋದು ನಿಜ ಅಂತ ಹೇಳಿದೆ ಅಣ್ಣ.
ನಿಜ ನಿಜ ಮಹೇಂದ್ರ, ನಾವು ತೊಟ್ಟುಕೊಂಡಿರುವ ಈ ಬಟ್ಟೆಗಳು ನಮ್ಮನ್ನು ನೋಡಿದವರಿಗೆ ಇವರು ಶುಭ್ರವಾಗಿದ್ದಾರೆ, ಸ್ವಚ್ಛವಾಗಿದ್ದಾರೆ ಅಂತ ಕಾಣುತ್ತೆ. ಆದ್ರೆ ನಿಜಕ್ಕೂ ಈ ಬಟ್ಟೆಗಳ ಪುಣ್ಯದಿಂದ ನಾವು ಸ್ವಚ್ಛವಾಗಿಯೇ ಇದ್ದೇವೆ. ಆದರೆ ಆ ಶಿವ ಸೃಷ್ಟಿ ಮಾಡಿದ ಈ ದೇಹವೆಂಬ ಬಚ್ಚಲ ಕುಣಿಯಲ್ಲಿ ಅದೆಷ್ಟು ಹೊಲಸು ತುಂಬಿದೆಯೋ ಏನೋ. ಅದನ್ನು ತೊಳೆದು ಸ್ವಚ್ಛ ಮಾಡಬೇಕಾದ್ರೆ ಏನ್ ಮಾಡ್ಬೇಕು ಶೀಲಾ?
ಇದೇನ್ರಿ ಸ್ವಾಮಿ, ಇವತ್ತ್ಯಾಕೋ ನಿಮ್ಮ ಮಾತುಗಳು ಒಂಥರ
ತುಂಬಾ ವಿಚಿತ್ರವಾಗಿವೆ ಅಲ್ವೇ? ಹಾಗೇನಿಲ್ಲ ಕಣೆ, ಇಂದು ನಾನು ಹುಟ್ಟಿದ ದಿನ. ಹೋಗ್ಲಿ ಬಿಡು ಶೀಲಾ, ನೀವಿಬ್ಬರು ನನ್ನ ಮನಸ್ಸಿಗೆ ನೋವಾಗದಂತೆ ನಡೆದುಕೊಳ್ಬೇಕು. ಓಕೆ,
ಆಯ್ತಣ್ಣ.
ಅಂಡರ್ಸ್ಟ್ಯಾಂಡ್? ಕಮಾನ್.
ನನ್ನ ಹುಟ್ಟುಹಬ್ಬದ ಸಂತೋಷಕ್ಕಾಗಿ ಒಂದು ಗೀತೆಯನ್ನು ಹೇಳುವೆ.
ಹಾಡ? ಅಯ್ಯೋ, ನನ್ಗೆ ಹಾಡೋದಕ್ಕೆಲ್ಲ ಬರೋದಿಲ್ಲ.
ಬರುತ್ತಿಲ್ವೇ? ಸರಿ ಬಿಡು. ಮಹೇಂದ್ರ, ನೀನಾದ್ರೂ ಒಂದು ಹಾಡು ಹಾಡು.
ಅಣ್ಣ. ಏ ಇಲ್ಲಣ್ಣ, ನನಗೆ ಹಾಡಾಡಲು ಬರೋದಿಲ್ಲಣ್ಣ.
ನಿನಗೂ ಬರೋದಿಲ್ವೇ? ಸರಿ ಬಿಡು, ನಾನೇ ಹಾಡ್ತೀನಿ, ನೀವಿಬ್ರು ಕಿವಿ ಕೊಟ್ಟಾದ್ರೂ ಕೇಳ್ತೀರಲ್ಲ.
ಏ ಅಷ್ಟು ಮಾತ್ರ ಮಾಡ್ತಾನ.
ಹೂ ಮುಳ್ಳು ಹಾಲು ವಿಷವು ಸಿಹಿಯು ಕಹಿಯು ಒಂದೇ, ಬದುಕಿನಲ್ಲಿ ಶೋಕವಿರಲು ನರಕನಾಕ ಒಂದೇ, ನರಕನಾಕ ಒಂದೇ. ಹೂ ಮುಳ್ಳು ಹಾಲು ವಿಷವು ಸಿಹಿಯು ಕಹಿಯು ಒಂದೇ, ಬದುಕಿನಲ್ಲಿ ಶೋಕವಿರಲು ನರ.